ಸರ್, ರಾಜುಗೌಡ ತಂದೆ ಚಂದ್ರಶೇಖರ ಗೌಡ ಎಂಬ ವರ್ತಕರು ರೀ. ಈಗ 2021ರಿಂದ ನೆಲ್ಲು ಖರೀದಿ ಮಾಡಿ ನಮ್ಮನ್ನ 3 ವರ್ಷಗಳ ಕಾಲ ಅಲೆದಾಡಿಸಿ ದುಡ್ಡು ಕೊಡದೇನೆ ನಾವು ದುಡ್ಡು ಕೇಳಕ್ಕೆ ಬಂದರ ಮೇಲೆ ದೌರ್ಜನ್ಯ ಮಾಡ್ಯಾರ ಅಂತೇಳಿ ಕಂಪ್ಲೀಟ್ ಮಾಡೋದು ಭಾಳ ವಿಷಾದನೀಯ. ಇಂಥ ವರ್ತಕರನ್ನ, ನಕಲಿ ವರ್ತಕರು, ಇಂಥ ವರ್ತಕರಿಂದ ರೈತರು ಸಾಕಷ್ಟು ಜನರು ವಂಚನೆಗೆ ಈಡಾತಿದ್ದಾರೆ. ಇಂಥವ್ರಿಗೆ ವರ್ತಕರಿಗೆ ಸರ್ಕಾರ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು, ರಾಜಕೀಯ ಮುಖಂಡರು ಎಲ್ಲರೂ ನಾವು ರೈತರಿಗೆ ಸಪೋರ್ಟ್ ಕೊಟ್ಟು ನಮಗೆ ನ್ಯಾಯ ದೊರಕಿಸಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. 16 ಲಕ್ಷ ಕೊಡ್ಬೇಕು ಸರ್ ನಮ್ಗೆ. 1310 ಚೀಲ ನೆಲ್ಲು ಕೊಟ್ಟಿದ್ದೇವೆ ರೀ. 16 ಲಕ್ಷ ರೂಪಾಯಿ ನಮ್ಗೆ ಕೊಡಬೇಕಾಯ್ತು ಸರ್. ಇನ್ನೂವರೆಗೆ ಆದರೂ 1 ರೂಪಾಯಿ ಕೊಟ್ಟಿಲ್ಲ ಸರ್. ಹಿಂಗಾಗಿ ನಾವು ಭಾಳ ತುಂಬ ನೊಂದಿದ್ದೇವೆ. ಈಗ ನಮ್ಮ 3-4 ದಿನ ಆಯ್ತು ಸರ್, ನಾವು ಒಂದು ಮನೆ ಮುಂದೆ ನಾವು ಧರಣಿ ಮಾಡ್ತಾ ಇದ್ದೀವಿ ಸರ್. ಯಾವುದೇ ಉಗ್ರ ಹೋರಾಟದಿಂದ ಶಾಂತ ರೀತಿಯಿಂದ ಧರಣಿ ಮಾಡ್ತಾ ಇದ್ದೇವೆ. ಆದರೂ ತಾವು ಮನೆ ಕೀಲಕ್ಕೆಂದು ಹೋಗ್ಯಾರ, ಒಂದಿನ ಮುಂಚೆ ಹೋಗ್ಯಾರ ಸರ್. ಅದು ಮೆಸೇಜ್ ಗೊತ್ತಾಗಿ ಆದ್ರೆ ಗೇಟ್ ಹಾಕ್ಯಂದು ಹೋಗಿದ್ರೆ ನಾವು ಹೊರ ರಸ್ತೆಯಲ್ಲಿ ನಾವು ಧರಣಿ ಮಾಡ್ತಾ ಇದ್ದೇವೆ. ಆದರೂ ನಮ್ಮ ಮೇಲೆ ದೌರ್ಜನ್ಯ ಮಾಡ್ರ ಅಂತೇಳಿ ಕಂಪ್ಲೀಟ್ ಮಾಡಿದ್ದಾರೆ ಸರ್. 9 ಮಂದಿ ಮೇಲೆ FIR ಮಾಡಿದ್ದಾರೆ. ಇದನ್ನು ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಶಾಸಕರು, ಜಿಲ್ಲಾ ಉಸ್ತುವಾರಿ ಸಚಿವರು ಇದಕ್ಕೆ ನಮ್ಗೆ ನ್ಯಾಯ ದೊರಕಿಸ್ಕೊಡೋಕ್ಕಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತೇವೆ ಸರ್.
ಸ್ಟೇಷನ್ ಕರೆದಿದ್ರಾ ನಿಮ್ಗೆ?
ಇಲ್ಲ ಸರ್, ಬಂದಿದ್ರು, ಇಲ್ಲಿ ಬಂದಿದ್ರು ಸರ್. CPI sir ಇಲ್ಲಿ ಬಂದಿದ್ರು ರೀ. ಇಲ್ಲಿ ನೋಡ್ಕೊಂಡು ಗಮನಿಸ್ಕೊಂಡು ಹೋಗಿದ್ದಾರೆ ಸರ್.
ಅಲ್ಲ, ಕಂಪ್ಲೇಂಟ್ ಕೊಟ್ಟಾಗ ನಿಮ್ಗೆ ಕರೆದಿದ್ರ ಸ್ಟೇಷನ್ಗೆ ಮಾತಾಡೋದು?
ಕರೆದಿಲ್ಲ ಸರ್, ಕರೆದಿಲ್ಲ ರೀ.
ಎಲ್ಲಾರ್ದಂಗೆ ನಿಮ್ಮ ಒಟ್ಟೆ ನಿಮ್ಮ ಮೇಲೆ ಕೇಸ್
ಹಾಂ, ಕೇಸ್ ಮಾಡ್ಯಾರ ಸರ್.
ಕರೆದಿಲ್ಲ.
ಕರೆದಿಲ್ಲ ಸರ್.
ಟೋಟಲ್ ಎಷ್ಟು ಮಂದಿ ಮೇಲೆ ಮಾಡ್ಯಾರ?
9 ಜನ ಮ್ಯಾಗ ಮಾಡ್ಯಾರ ಸರ್. ನಾವು ಇಲ್ಲೇ ಪ್ಲೇಸ್ ಮ್ಯಾಗ ಇದ್ದಿಲ್ಲ ಸರ್. ಇರೋರು 4 ಜನ ಇದ್ದರು ರೀ. ನಾವು ನಿನ್ನೆ ಊರಿಗೆ ಹೋಗಿದ್ದೀವಿ ಸರ್. 4 ಜನ ಇಷ್ಟ ಇದ್ರು ಸರ್ ಇಲ್ಲೇ. ನಾವು ನಿನ್ನ 5 ಜನ ಇದ್ದಿಲ್ಲ ಸರ್ ಇಲ್ಲಿ. ಆದ್ರೆ ನಮ್ಮ ಮೇಲೆ ದೌರ್ಜನ್ಯ ಮಾಡ್ರ ಅಂತೇಳಿ ವಿನಾಕಾರಣ ಇದು ಮಾಡ್ಯಾರ ಸರ್. ಉದ್ದೇಶಪೂರ್ವಕವಾಗಿ ನಮ್ಮನ್ನ ಏಳಿಸ್ಬೇಕನ್ನೋದೈತೆ ಸರ್. ರೈತರು ಈ ದೇಶದ ಬೆನ್ನೆಲುಬು ಅಂತಾರೆ ರೀ. ಆದ್ರೆ ಇಂಥ ರೈತರಿಗೆ ಇಂಥ ಹೊಡೆತಗಳು ಬಂದಾಗ ರಾಜಕಾರಣಿಗಳು ಮುಂದೆ ಬಂದು ನಮ್ಗೆ ನ್ಯಾಯ ದೊರಕಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡಿಕೊಡ್ತೇನೆ ಸರ್.
ಇನ್ನು ಎಷ್ಟು ಜನ ಇರ್ತೀರಿ?
ದಿನ 4 ಸರ್ 5 ಸರ್ ನ್ಯಾಯ ಸಿರುವರೆಗೆ ನಾವು ಇಲ್ಲೇ ಇರ್ತೇವೆ ಸರ್.
ಈಗಾಗಲೇ ರೈತರು ಗಂಟು ಹಾಕಿದಂಥ ರೈತರು ಶ್ರಮಪಟ್ಟು ಹಗಲು ರಾತ್ರಿ ಶ್ರಮಪಟ್ಟು ಹಾವು ಚೋಳಂಬ್ಲಾರ್ದಂಗೆ ಶ್ರಮಪಟ್ಟಂಥ ದುಡಿದು ಇಲ್ಲಿ ಒಂದು ಹೈಟೆಕ್ ಬಿಲ್ಡಿಂಗ್ ಕಟ್ಕೊಂಡಾನ ಈ ದುಡ್ಡಿನಿಂದ. ಅಲ್ಲ, ನಮಗೆ ಅನುಮಾನ ಬರಕತ್ತೈತಿ. ಅದ ಬಿಲ್ಡಿಂಗ್ ಅದ ರೊಕ್ಕದಿಂದ ಹಲವಾರು ರೈತರು ರೊಕ್ಕ ಮುಣಿಸಿ ಇಲ್ಲಿ ಬಿಲ್ಡಿಂಗ್ ಕಟ್ಕೊಂಡು ನಾನು ಮತ್ತೆ ನಾನು ಈಗ ಆಗಲೇ ಆಲ್ರೆಡಿ ನಾನು 3 ದಿನದಾಗ ನಾನು ಬೇಲಾಗದ, ನನ್ನ ಯಾರು ಅರೆಸ್ಟ್ ಮಾಡೋಂಗಿಲ್ಲ ಅಂತಂದೇಳಿ ದಿಮಾಕ ಪೋಸ್ ಕೊಡಕತ್ತಾನ. ಈಗ ಆಲ್ರೆಡಿ ಅವರೇನು ಇಲ್ಲಿ ಬಂದ ರೈತರು 3-4 ದಿವಸ ಆಯ್ತು ಇಲ್ಲಿ ಧರಣಿ ಕೂತ್ಕೊಂಡು, ಅವರೇನು ದರೋಡೆಕೋರಲ್ಲ, ನಿನ್ನ ದಿವಸ ಹಗಲಿ ಲೂಟಿ ಮಾಡ್ತಕ್ಕಂಥವ್ರಲ್ಲ, ನೀನು ಹಗಲಿ ಲೂಟಿ ಮಾಡೋನು ದರೋಡೆಕೋರ, ರೈತರು ಗಂಟು ಹಾಕಿದವನು. ಈಗ ಆಗಲೇ ಆಲ್ರೆಡಿ ಇಲ್ಲಿ ಧರಣಿ ಕೂತಂಥ ಹಗಲಿ ರಾತ್ರಿ ಯಾವ ಚೋಳಂಬಲಾರ್ದಂಗೆ ನಮ್ಮ ದುಡ್ಡು ಕೊಟ್ಟರೆ ಸಾಕಪ್ಪ, ನಾವು ಹೋಗಿಬಿಡ್ತು ಮನೆಗಂತಂದು ಇಲ್ಲಿ ಹಗಲಿ ರಾತ್ರಿ ಧರಣಿ ಕುಂತ್ಕೊಂಡಾರ. ಇದುವರೆಗೆ ಇಲ್ಲಿರ್ತಕ್ಕಂಥ ರಾಜಕೀಯ ವ್ಯಕ್ತಿಗಳಾಯಿತು, ಯಾಕೆ ಇವ್ರು ಧರಣಿ ಕುಂತ್ಕೊಂಡಾರ ಯಾಕಂತ ವಿಚಾರ ಮಾಡ್ತಾ ಇಲ್ಲ. ಒಂದು, ಇಲ್ಲಿ ಧರಣಿ ಕುಂತ್ಕೊಂಡವ್ರ ಮೇಲೆ ಇಲ್ಲಿ ಇರ್ತಕ್ಕಂಥ ರಾಜೇಗೌಡ ಅವ್ರ ಸಂಬಂಧಿಕರ ತಾಯಿ ಇರ್ಬೋದು, ಅವನ ಅಪ್ಪ ಇರ್ಬೋದು, ಅವ್ರ ತಂದೆ ಬಂಧು ಬಳಗ ಇರ್ಬೋದು, ನಿನ್ನೆ ಅವ್ರ ಮೇಲೆ ಕಂಪ್ಲೇಂಟ್ ಮಾಡ್ಯಾರ, ನನ್ನ ಎಳ್ದಾರ ಬಡ್ದಾರ ಅಂತ. ಇಲ್ಲಿ ಯಾರಾದರೂ ಕೂಡ ಇವತ್ತು ಪೊಲೀಸ್ ಇಲಾಖೆ ಇರ್ಬೋದು, ಯಾರು ಕೂಡ ಇವತ್ತು ಎನ್ಕ್ವೈರಿ ಮಾಡಬೇಕು. ಅವ್ರೇನು ಇಲ್ಲಿ ಇರ್ತಕ್ಕಂಥವ್ರು ಏನು ದರೋಡೆ ಮಾಡೋಕೆ ಬಂದಿಲ್ಲ, ನಮ್ಮ ದುಡ್ಡು ಕೊಟ್ಟುಬಿಟ್ರೆ ಸಾಕಪ್ಪ, ನಮ್ಮ ದುಡ್ಡು ಕೊಟ್ಬಿಟ್ರೆ ನಮ್ಮ ಮನೆಗೆ ಹೋಗುತ್ತು ಅಂತ ಕುಂತ್ಕೊಂಡಾರ ಅವರು. ಅವ್ರ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡಿ ಅವ್ರ ಮೇಲೆ ಕಂಪ್ಲೇಂಟ್ ಮಾಡ್ಯಾರ. ನಾವು ಇಲ್ಲಿಗೆ ಬಿಡಂಗಿಲ್ಲ ಇವರಿಗೆ, ಮಕ್ಕಳಿಗೆ. ಇವತ್ತು ಯಾರೇ ಇರ್ಬೋದು, ರೈತರು ಗಂಟು ಹಾಕ್ತಕ್ಕಂಥವ್ರಿಗೆ ನಾವು ಬಿಡಂಗಿಲ್ಲ. ಇವತ್ತು ನಾನು ಕೂಡ ಇವತ್ತು ನಾನು ಊರಲ್ಲಿದ್ದಿಲ್ಲ, ಈಗ ನಾನಿಲ್ಲಿ ಧರಣಿ ಕುಂತ್ಕೊಂಡಲ್ಲಿ ಬಂದೀನಿ. ಈಗ ಅಲ್ಲೇ ರಾಜ್ಯ ಮಟ್ಟದಲ್ಲಿ ನಾನು ವಿಚಾರ ಮಾಡೀನಿ. ಈಗ ನಾವು ನಾಳೆಗೆ ಬಂದು ಕರೆ ಕೊಡ್ಬೇಕಂತ ವಿಚಾರ ಇತ್ತು. ವೋಟಿಂಗ್ ಇರೋ ಸಲುವಾಗಿ ಮತ್ತು ಕೌಂಟಿಂಗ್ ಇರೋ ಸಲುವಾಗಿ ಒಂದೆರಡು ದಿವಸ ಬಿಟ್ಟು ಕರೆಕ್ಟ್ ಬಂದು ಕರೆ ಕೊಟ್ಟು, ಈ ಇಲ್ಲಿ ಇರ್ತಕ್ಕಂಥ ಒಂದಲ್ಲ, ಇಲ್ಲಿ ಇರ್ತಕ್ಕಂಥ ರಾಜಕಾರಣಿಗಳು ಇರ್ಬೋದು, ಅಧಿಕಾರಿಗಳು ಇರ್ಬೋದು, ರೈತರಿಗೆ ಮೋಸ ಮಾಡ್ತಕ್ಕಂಥದ್ದು ಸರಿಯಲ್ಲ. ಇದು ಏನಂಬುದು ವಿಚಾರ ಮಾಡೋ ಕಾರ್ಟಿ ಬಂದು ಕರೆ ಕೊಟ್ಟು ದೊಡ್ಡ ಪ್ರಮಾಣದಲ್ಲಿ ಮಾಡ್ತೀವಿ ನಾವೇನು ಬಿಡಂಗಿಲ್ಲ. ಬಂಡಿ ಎತ್ತುಗಳು ಕಟ್ಟಿಕೊಂಡು ಮೆರವಣಿಗೆ ಮುಖಾಂತರ ಹೋಗಿ ಅಲ್ಲಿಂದ ತಹಸೀಲ್ ಆಫೀಸಲ್ಲಿಂದ ಮೆರವಣಿಗೆ ಕೊಟ್ಟು ಒಂದು ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಹಮ್ಮಿಕೊಳ್ಬೇಕಂತ ಈಗ ಆಲ್ರೆಡಿ ಮೇಲೆ ಇರ್ತಕ್ಕಂಥ ಬೆಂಗಳೂರಲ್ಲಿರ್ತಕ್ಕಂಥವ್ರು, ಹಲವಾರು ನಮ್ಮ ರೈತ ಮುಖಂಡರು, ಜಿಲ್ಲೆದಲ್ಲಿರ್ತಕ್ಕಂಥವ್ರು, ತಾಲೂಕದಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ಸಂಪರ್ಕ ಇಟ್ಕೊಂಡು ಈಗ ಆಲ್ರೆಡಿ ರೂಪರೇಷೆಗಳು ಮಾಡಕತ್ತೀವಿ. ಈ ರಾಜಕಾರಣಿಗಳಿಗೆ ಮತ್ತು ಇಲ್ಲಿರ್ತಕ್ಕಂಥ ರೈತರ ಲೂಟಿ ಮಾಡ್ತಾ ಇರ್ತವ್ರಿಗೆ ಬುದ್ಧಿ ಕಲಿಸೋತನ ನಾವು ಇಲ್ಲಿ ಬಿಡಂಗಿಲ್ಲ. ಈಗ ನಾವು ಇಲ್ಲಿ ಧರಣಿ ಕೂತ್ಕೊಂಡು ಧರಣಿ ಸ್ಥಳದಲ್ಲಿ ಬಂದ್ವಿ. ಒಂದು ವೇಳೆನ ಅವರು ರೈತರು ಏನಾನ ಪೊಲೀಸ್ ಇಲಾಖೆ ಇರ್ಬೋದು, ರಾಜಕಾರಣಿ ಇರ್ಬೋದು, ರೈತರನ್ನು ಮುಟ್ಟಿದ್ರೆ ಜೇನುಗೂಡಿಗೆ ಕಲ್ಲು ಹೋಗದಂಗೆ ಆಗ್ತೈತೆ. ವಿಚಾರ ಇಟ್ಕೊಳ್ಬೇಕಾಗ್ತದೆ ಈ ಪೊಲೀಸ್ ಇಲಾಖೆಯವರು.